ಆ ಸಂಜೋರಪ್ಪಾಗ ಆರಾಮಿಲ್ಲ ಅಂದಿದ್ದೆಲ್ಲ, ಆರಾಮ ಆಯ್ತು ಏನ್ ಇನ್ನ ಇಲ್ಲ?
ತೋರ್ಸತ್ತಾರವ, ಒಂದ್ ನಾಲ್ಕೈದು ದವಾಖಾನಿ ತೋರ್ಸ್ಯಾರ. ಏನು ಕಿಡ್ನಿ ಕಸಿ ಮಾಡ್ಬೇಕಂದಾರ.
ಕಿಡ್ನಿ ಕಸಿ ಅಂದ್ರ ಅದಲ್ಲ, ಒಬ್ಬ ಆರೋಗ್ಯವಂತ ವ್ಯಕ್ತಿಯ ಕಿಡ್ನಿಯನ್ನ ಇನ್ನೊಬ್ಬ ವ್ಯಕ್ತಿಗೆ ಜೋಡಿಸೋದಕ್ಕ ಅದಕ್ಕ ಕಿಡ್ನಿ ಕಸಿ ಅಂತಾರಲ್ಲ.
ನನಗೂ ಅಷ್ಟ ಅದ್ರ ಬಗ್ಗೆ ಗೊತ್ತಿಲ್ಲ, ಆದ್ರ ಡಾಕ್ಟರ್ ನಮಗ ಅದೇ ಹೇಳ್ಯಾರ.
ಮತ್ತೀಗ ಕಿಡ್ನಿ ಕಸಿ ಮಾಡ್ಬೇಕಂತಂದ್ರ ಖರ್ಚ್ ಎಷ್ಟ್ ಬರ್ತದಂತಾರೆ ಡಾಕ್ಟರ್ ಏನ್ರ ಹೇಳ್ಯಾರೇನು?
ಒಂದ್ ಲಕ್ಷಾಂತರ ರೂಪಾಯಿ ಖರ್ಚು ಬರ್ಬೋದು ಅಂತ ಹೇಳ್ಯಾರ ಡಾಕ್ಟರ್. ಆದ್ರ ಇವ್ರೇ ಕಾರ್ಮಿಕರ ಅದಾರ, ಇವ್ರ ಅಪ್ಪಾರ ರೋಡ್ ಕೆಲಸ ಮಾಡಕ್ ಹೋಗೋರು. ಇವ್ರ ಕಡೆ ಲಕ್ಷಾಂತರ ರೂಪಾಯಿ ಎಲ್ಲಿ ಬರ್ಬೇಕ? ಇನ್ ಸಾವಿರ ರೂಪಾಯಿ ಇರಲ್ಲ. ಇಟ್ಟೆಲ್ಲ ರೊಕ್ಕ ಲಕ್ಷಾಂತರ ರೂಪಾಯಿ ಹೆಂಗ್ ಹೊಂದ್ಸೋದು, ಅದೇ ಚಿಂತೆ ಐತಿದ್ ಅವ್ರಿಗೂ.
ಅವ್ರಪ್ಪರು ರೋಡ್ ಕೆಲ್ಸ ಮಾಡ್ತಾರ ಅಂದಿದ್ದಿ, ಹಂಗಂತಂದ್ರ labour ಕಾರ್ಡ್ ಅಂದ್ರ ಕಾರ್ಮಿಕ ಕಾರ್ಡ್ ಇರ್ಬೋದ್ಲ ಅವ್ರದ್ದು?
labour ಕಾರ್ಡ್ ಅದಲ್ಲ, ನಾವು ಮತ್ತ ಅವ್ರ ಇಬ್ರು ಕೂಡ್ಸಿ ಮಾಡ್ಸಿವಿ. labour ಕಾರ್ಡ್ ಅದ ಇಬ್ರುದು.
labour ಕಾರ್ಡ್ ಇದ್ರ ಚಿಂತೆ ಯಾಕೆ ಮಾಡುದು ಮಾರಾಯ. ಈ ನೋಂದಾಯಿತ ಕಟ್ಟಡ ಕಾರ್ಮಿಕರು ಯಾರ್ಯಾರು ಇದ್ದಾರಲ್ಲ ಅವರಿಗೆ ಪ್ರಮುಖ ವೈದ್ಯಕೀಯ ವೆಚ್ಚ ಅಂತ ನೀಡ್ತಾರ. ಅದಕ್ಕ ಚಿಕಿತ್ಸಾ ಭಾಗ್ಯನೂ ಅಂತಾರ. ಇದ್ರೊಳಗ ಬರೇ ಕಿಡ್ನಿ ಒಂದೇ ಅಲ್ಲ, ಕಣ್ಣಿನ ಸಮಸ್ಯೆ ಆಗಿರ್ಬೋದು, ನರರೋಗಗಳ ಚಿಕಿತ್ಸೆ ಆಗಿರ್ಬೋದು, ಈ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಆಪರೇಷನ್ ಬರ್ತದಲ್ಲ, ಅದಕ್ಕ ಪ್ರಮುಖ ವೈದ್ಯಕೀಯ ವೆಚ್ಚ ಅಂತ ನೀಡ್ತಾರ. ಆ ಒಂದ್ ಯೋಜನೆ ಒಳಗ ಇವ್ರು ಬಹಳ ಆರಾಮ್ಸಿರಿ ಅಂತಂದ್ರ ಬಹಳ ಸುಲಭವಾಗಿ ಆಪರೇಷನ್ ಮಾಡಿಸ್ಬೋದು.
ಹೌದೇನೋ, ನಮಗ್ ಇದ್ರ ಬಗ್ಗೆ ಏನು ಮಾಹಿತಿನೇ ಇರ್ಲಿಲ್ಲ ನೋಡ. ಮತ್ ಈಗ ನಮಗ ಅಂತವ್ರಿಗೆ ಇದ್ರ ಬಗ್ಗೆ ಜಾಸ್ತಿ ಜಾಸ್ತಿ ಮಾಹಿತಿ ತಿಳ್ಕೊಬೇಕಂದ್ರ ಏನ್ ಮಾಡ್ಬೇಕು ನಾವು?
ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂತಂದ್ರ ಕಾರ್ಮಿಕ ಇಲಾಖೆಯ ಕನ್ಸ್ಟ್ರಕ್ಷನ್ ಬೋರ್ಡ್ ನ ಸೋಷಿಯಲ್ ಮೀಡಿಯಾ ಪೇಜ್ ಗಳಿಗೆ ಭೇಟಿ ಮಾಡ್ರಿ. ಅದ್ರೊಳಗ ನಿಮ್ಗ ಹೆಚ್ಚಿನ ಮಾಹಿತಿ ಸಿಗ್ತದ. ಕಾರ್ಮಿಕ ಇಲಾಖೆಯ ಸಚಿವರಾದಂತ ಸಂತೋಷ್ ಲಾಡ್ ಸಾಹೇಬ್ರು ನೋಂದಾಯಿತ ಕಟ್ಟಡ ಕಾರ್ಮಿಕರು ಯಾರ್ಯಾರು ಇದಾರಲ್ಲ ಅವರು ಈ ಎಲ್ಲಾ ಯೋಜನೆಗಳ ಸದುಪಯೋಗ ಪಡಿಸ್ಕೊಳ್ಬೇಕಂತ ಹೇಳಿ ಮನವಿ ಮಾಡ್ಯಾರ. ಅದಕ್ಕ ಆ ಎಲ್ಲಾ ಪೇಜ್ಗಳ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿನಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿರೋ ಲಿಂಕ್ ಗಳ ಮೇಲೆ ಕ್ಲಿಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ನಿಮಗೆ ಹೆಚ್ಚಿನ ಮಾಹಿತಿ ಸಿಗ್ತದ.